2A ಮೀಸಲಾತಿ ಹೋರಾಟ ಸಲುವಾಗಿ ಪಂಚಮ ಸಮಾಜ ಹೋರಾಟಗಾರರಿಗೆ ಲಾಠಿ ಚಾರ್ಜ್ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಟ್ಲರ್ ಸಿದ್ದರಾಮಯ್ಯಗೆ, ಹಿಟ್ಲರ್ ಸಿದ್ದರಾಮಯ್ಯಗೆ, ಹೋರಾಟಗಾರರು ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಪಂಚಮಸಾಲಿ.
ಜೈ ಪಂಚಮಸಾಲಿ.
ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ. ನೀಚ ಡಿಕೆ ಶಿವಕುಮಾರಿಗೆ. ಗೃಹ ಸಚಿವ ಪರಮೇಶ್ವರಿಗೆ. ನೀಚ ಕಾಶಪ್ಪ ಅವರಿಗೆ.
ಬೇಕೇ ಬೇಕು, ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿ ಹೋರಾಟಕ್ಕೆ ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಟ್ಲರ್ ಸಿದ್ದರಾಮಯ್ಯಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಎಲ್ಲಿವರೆಗೆ ಹೋರಾಟ?
ಮತ್ತೆ ನಾವು ಹ್ಯಾಂಗ ಮಾಡೋದ್ರಿ? ದಿಲ್ಲಿಗೆ ಹೋಗೋದು.
ಬೇಕೇ ಬೇಕು, ಬೇಕೇ ಬೇಕು.
ಹಾ ಹಾ, ಅದೇ ಅಂತೀನಿ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
2A ಮೀಸಲಾತಿ ಹೋರಾಟದಲ್ಲಿ ಭಾಗಿಯಾಗಿರುವ ಪಂಚಮಸಾಲಿ ಹೋರಾಟಗಾರರಿಗೆ ಲಾಠಿ ಚಾರ್ಜ್ ಮಾಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಾಠಿ ಚಾರ್ಜ್ ಮಾಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಟ್ಲರ್ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಪ್ರಥಮದಲ್ಲಿ ಭಾರತ ಮಾತೆಯನ್ನು ನಮಸ್ಕರಿಸುತ್ತಾ, ಇವತ್ತಿನ ದಿನ ಮೊನ್ನೆ ನಡೆದ ದಿನಾಂಕ 10-12-2024ರಂದು ಬೆಳಗಾವಿಯ ಸುವರ್ಣಸೌಧ ಒಂದು 2A ಮೀಸಲಾತಿಯ ಹೋರಾಟ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋರಾಟಗಾರರನ್ನ ಒಂದು ಲಾಠಿ ಚಾರ್ಜ್ ಮಾಡಿದ ಸಲುವಾಗಿ ಇಡೀ ರಾಜ್ಯದಾದ್ಯಂತ ಜೈ ಮೃತ್ಯುಂಜಯ ಶ್ರೀಗಳು ಒಂದು ಕರೆಯ ನಿರ್ದಿಷ್ಟವಾಗಿ ಇವತ್ತಿನ ದಿನ ಅಗರಖೇಡ ಗ್ರಾಮದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಗೆ ಗ್ರಾಮದ ಪಂಚಮಸಾಲಿ ಸಮಾಜ ಹಿಡಿದು ಎಲ್ಲಾ ಸಮಾಜದ, ಗಾಣಿಗ ಸಮಾಜ ಆಗಿರ್ಬೋದು, ಹಾಲ್ಮತ್ ಸಮಾಜ ಆಗಿರ್ಬೋದು, ತಳವಾರ ಸಮಾಜ ಆಗಿರ್ಬೋದು, ಗ್ರಾಮದ ಎಲ್ಲಾ ಸಮಾಜದವರು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಪಂಚಮ ಸಮಾಜದ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಇದು ಹೋರಾಟ ಎಲ್ಲಿವರೆಗೆ ಅಂದ್ರೆ 2A ಮೀಸಲಾತಿ ಸಿಗೋವರೆಗೆ. ಇದು ಬರೇ ಪಂಚಮಸಾಲಿ ಸಮಾಜಕ್ಕೆ ಮಾತ್ರ 2A ಮೀಸಲಾತಿ ಸಲುವಾಗಿ ಹೋರಾಟ ಇಲ್ಲ. ಲಿಂಗಾಯತ ಒಳ ಪಂಗಡಗಳು ಇವತ್ತು ಮರಾಠ ಸಮಾಜ ಆಗಿರ್ಬೋದು, ಕೊಡಕ್ಲೆ ಸಮಾಜ ಆಗಿರ್ಬೋದು, ಹಲವಾರು ಹಾಲ್ಮತ ಸಮಾಜ ST ಸೇರಿಸುವ ಸಲುವಾಗಿ ಆಗಿರ್ಬೋದು, ಆ ಸಮಾಜ ಹೋರಾಟಕ್ಕಾಗಿ ಜೈ ಮೃತ್ಯುಂಜಯ ಶ್ರೀಗಳು ಹಾಗೂ ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಬೆಳಗಾವದಲ್ಲಿ ಒಂದು ಹೋರಾಟದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಹೋರಾಟಗಾರರಿಗೆ ಲಾಠಿ ಚಾರ್ಜ್ ಮಾಡಿ ಚಿತ್ರಹಿಂಸೆ ಕೊಟ್ಟು ಇವತ್ತು ಒಂದು ಲಿಂಗಾಯತ ಕಮ್ಯುನಿಟಿಯ ವಿರೋಧ ಸರ್ಕಾರ ಅಂತೇಳಿ ಇವತ್ತು ನಾನು ಖಂಡಾಘೋಷಕ್ಕೆ ಹೇಳಲು ಬಯಸುತ್ತೇನೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಕಷ್ಟು ಲಿಂಗಾಯತ ನಾಯಕರು MLA ಆಗಿರ್ಬೋದು, ಸಾಕಷ್ಟು ಪದಾಧಿಕಾರಿ ಆಗಿರ್ಬೋದು, ಇವತ್ತು ಏನಾರೇ ಸಮಾಜದ ಬಗ್ಗೆ ಕಿಂಚಿತ ಕಾಳಜಿ ಇದ್ರೆ ಇವತ್ತು ಅವರ ಸದಸ್ಯ, ಅವರ MLA ಸ್ಥಾನಕ್ಕೆ ಹಾಗೂ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಸಮಾಜದ ಒಂದು ಏಳಿಗೆಯಾಗಿ ಇದು ಯಾಕೆ ಹೋರಾಟ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಪಂಚಮಸಾಲಿ ಸಮಾಜ ಒಂದು ರೈತಾಪಿ ಕುಟುಂಬ ಹಾಗೂ ಕೃಷಿ ಅವಲಂಬಿತವಾದ ಸಮಾಜ ಆಗಿರೋದ್ರಿಂದ ಕಟ್ಟ ಕಡೆ ಬಹಳಷ್ಟು ಬಡ ಮಕ್ಕಳ ವಿದ್ಯಾರ್ಥಿಗಳ ಸಲುವಾಗಿ 2A ಮೀಸಲಾತಿ ಸಿಕ್ಕರೆ ಭವಿಷ್ಯದಲ್ಲಿ ಒಳ್ಳೆ ನೌಕರಿ ಸಿಗಬಹುದಂತ ನಮ್ಮ ಶ್ರೀಗಳು ಆಗಿರ್ಬೋದು, ಬಸನಗೌಡ ಯತ್ನಾಳ್ ಆಗಿರ್ಬೋದು, ಹೋರಾಟವನ್ನ ಮಾಡಿದ್ರೆ ಅದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿವಸ ಲಿಂಗಾಯತ ಇರೋದಕ್ಕೆ ಇವತ್ತು ಎಲ್ಲ ಹೋರಾಟಗಾರರಿಗೆ ಲಾಠಿ ಚಾರ್ಜ್ ಮಾಡಿದಕ್ಕಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರ ಕೂಗುತ್ತಿ ಹೇಳುತ್ತೇನೆ. ಇವತ್ತಿನ ದಿನ ಇದು ಇವತ್ತಿನ ಇಡೀ ರಾಜ್ಯ ತುಂಬಾ ಇದು ಇವತ್ತು ಇದು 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 ಇವತ್ತು ಅಂತ್ಯ ಅಲ್ಲ, ಇವತ್ತಿನಿಂದ ಪ್ರಾರಂಭ. 2A ಮೀಸಲಾತಿ ಸಿಗುವವರೆಗೂ ನಮ್ಮೆಲ್ಲರೂ ಹೋರಾಟ ಇದ್ದೇ ಇರ್ತದೆ. ಹಾಗೂ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿರುವ ಎಲ್ಲ ಮುಖಂಡರು ಹಾಗೂ ಇವತ್ತು ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವ ರೀತಿ ಸಮಾಜಕ್ಕೆ ಚಿತ್ರಹಿಂಸೆ ಕೊಟ್ಟಿದೆ ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ 2028ನೇ ಇಸ್ವಿಯಲ್ಲಿ ಇವತ್ತು ತಿಳಿ 2028ನೇ ಇಸ್ವಿಯಲ್ಲಿ 2028ರಲ್ಲಿ 2A ಮೀಸಲಾತಿ ಯಾವ ಸರ್ಕಾರ ಕೊಡ್ತದೆ ಆ ಸರ್ಕಾರಕ್ಕೆ ನಮ್ಮ ಸಮಾಜ ಬೆಂಬಲ ಇರಬೇಕು. ಇವತ್ತು ಗುಜರಾತಲ್ಲಿ ಪಠಾಣ್ ಸಮಾಜ ಆಗಿರ್ಬೋದು, ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಆಗಿರ್ಬೋದು, ಬಹುಸಂಖ್ಯಾತರಿರುವ ಸಮಾಜವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಣಕಿದೆ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಇವತ್ತಿನ ದಿವಸ ನಮ್ಮ ಸಮಾಜದ ವತಿಯಿಂದ ಬಹುಸಂಖ್ಯಾತರಿಂದ ಎಲ್ಲಾ ಸರ್ಕಾರವನ್ನು ಇದೇ ಭೀಮಾ ಅವರು ಹೇಳಿದ್ರು, ಅವ್ರ ಸರ್ಕಾರ ಇದ್ದಕ್ಕೆ ನಮಗೆ ಕೊಡಲಿಲ್ಲ. ಒಂದು ಲಿಂಗಾಯತ ಸೇಮ್ ಇದ್ದಕ್ಕೆ ನಮಗೆ ಇದು ಕೊಡಲಿಲ್ಲ. ಅವರಾಗಿ ಕೊಟ್ಟರೆ ಇದು ಲಾಠಿ ಚಾರ್ಜ್ ಆಗ್ತಿದ್ದಿಲ್ಲ, ಇದನ್ನು ಆಗ್ತಿದ್ದಿಲ್ಲ. ಈಗ ಯಾವ ಸರ್ಕಾರ ನೋಡಿಲ್ಲ. ಆದ್ರೆ ಒಟ್ಟು ಏನು ಮಾಡ್ಬೇಕಂದ್ರೆ ಈ ಪಂಚಮಸಾಲಿ ಮೊದಲು ಒಕ್ಕಟ್ಟಾಗಬೇಕು. ಮೊದಲು ಪಂಚಮಸಾಲ ಬೆನ್ನು ಇರಬಾರ್ದು. ಯಾಕಂದ್ರೆ ಸರ್ಕಾರ ಗೊತ್ತಿಲ್ಲ, ಅವ್ರು ಕೊಟ್ಟಿಲ್ಲ ಇವ್ರು ಕೊಟ್ಟಿಲ್ಲ ಹೇಳೋದು ಬೇಕಾಗಿಲ್ಲ ನಮಗೆ. ಯಾಕಂದ್ರೆ ಒಂದು ಯಾವ ಸರ್ಕಾರ ಬೇಕಾಗಿಲ್ಲ. ನಾವು ಪಂಚಮಸಾಲಿಯರು ಬಹುಸಂಖ್ಯಾತರು. ಒಂದು ಬೆಳಗಾವಿ ಜಿಲ್ಲೆದಲ್ಲಿ 10ರಿಂದ 15 ಲಕ್ಷ ಜನಸಂಖ್ಯೆ ಇರುವ ನಮ್ಮ ಸಮಾಜದ ಇಡೀ ಉತ್ತರ ಕರ್ನಾಟಕ ಬಹುದೊಡ್ಡ ಸಮಾಜ ನಮ್ಮದು. ಅದಕ್ಕೆ 2A ಮೀಸಲಾತಿ ಯಾವ ಜಾತಿಗೂ ನಮ್ಗೆ ಬೇಕಾಗಿಲ್ಲ, ಪ್ರತಿಯೊಬ್ಬರಿಂದ ಮಾಡೋದು ಬೇಕಾಗಿಲ್ಲ. ಈಗ ಯಾರು ನಾವು ಹಕ್ಕು ಪಡೆದ್ರ ನಾವು ನಮ್ಮ ಮಕ್ಕಳಿಗಾಗಿ ನಮ್ಮ ಭವಿಷ್ಯಕ್ಕಾಗಿ ನಾವು ಹಕ್ಕು ಪಡಿಬೇಕಾಗ್ಯದ. ಯಾಕೆ ಇವತ್ತು ಆ ಸರ್ಕಾರ ಟೀಕೆ ಮಾಡೋದು, ಆ CM ಟೀಕೆ ಮಾಡೋದು ಬೇಕಾಗಿಲ್ಲ ನಮಗ. ಅದು ಹಕ್ಕು ಬೇಕಾಗಿಲ್ಲ. ಯಾಕಂದ್ರೆ ಮಕ್ಕಳ ಉದ್ಯೋಗಕ್ಕಾಗಿ. ಯಾಕಂದ್ರೆ ನಾವು ಒಕ್ಕಲಿಗರು, ರೈತರು, ನಾವು ಎಲ್ಲರೂ ದುಡಿದು ಇದು ಕೊಡೋರು.
ಅನ್ನ ಹಾಕ ಜನ ಇದು. ಪಂಚಮಸಾಲಿ ಜನ ಅಂದ್ರ ರೈತರು ಅನ್ನ ಹಾಕ ಜನ, ಇಡೀ ದೇಶಕ್ಕೆ ಅನ್ನ ಹಾಕ ಜನ. ಈ ಜನಕ್ಕೆ ಅನ್ಯಾಯ ಆಗ್ತದೆ. ಯಾಕ ಪ್ರತಿಯೊಬ್ಬರು ಎಲ್ಲಾ ಸಮಾಜದವರು ಕೂಡಿ ಹೊಂದಾಣಿಕೆ ಇರೋ ಸಮಾಜ ಇದು. ಪ್ರತಿಯೊಂದು ಗ್ರಾಮದಲ್ಲಿ ಈ ಪಂಚಮಸಾಲಿ ಸಮಾಜ ಅಂದ್ರೆ ಹೊಂದಾಣಿಕೆ ಇರೋ ಜನ. ಇನ್ನೊಂದು ಅರ್ಥ ಮಾಡ್ಕೋಬೇಕು, ನಮ್ಮ ಸಮಾಜದ ಚಿಹ್ನ ಚೇಳ. ಚೇಳ ಅಂದ್ರೆ ಹೆಂಗ ಅನ್ಕೊಂಡು ಅದು ಬಹಳ ಸಮಾಜದಾಗ ಅದು ಮಗು ಕೊಡ್ತಂದ್ರೆ ಸಹಿತ ಅದು ಮತ್ತೊಂದು ಜನಕ್ಕೆ ನಾವು ಪ್ರಾಣ ಕೊಟ್ಟಂತ ಜನ ಇದು. ಮೊಟ್ಟ ಮೊದಲು ಬ್ರಿಟಿಷರ ವಿರುದ್ಧ ಹೋರಾಡಿ ನಮ್ಮ ಮಹಿಳೆ ಸ್ವತಂತ್ರ ಸಿಕ್ಕ ಮಹಿಳೆಯನ್ನು ಆಕೆ ಹೋರಾಡಿದಳು. ಆಕೆ ಯಾರು? ಕಿತ್ತೂರು ಚೆನ್ನಮ್ಮ. ಅದು ಒಂದು ಪಂಚಮಸಾಲಿ ಸಮಾಜದಕ್ಕೆ. ಅದಕ್ಕೆ ಅಂತಹ ಸಮಾಜದ ಹುಟ್ಟಿ ನಾವು ಈ ಹೋರಾಟದಿಂದ ನಾವು ಮುಂದುವರಿತೇವೆ. ಇದು 2A ನಾವು ಯಾವುದೇ ಸರ್ಕಾರ ಇರಲಿ, ಇವತ್ತು ಯಾವುದೇ ಸರ್ಕಾರ ಇದ್ದವು ನಿಲ್ಲಿಸಿದರೆ ನಾವು 2A ಸರ್ಟಿಫಿಕೇಟ್ ಪಡಿತೇವೆ ಅಂತ ಹೇಳಿ ಈ ನಮ್ಮ ಸಮಾಜಕ್ಕೆ ನಾನು ಇದನ್ನು ಹೇಳ್ತೇನೆ. ಇದಕ್ಕೆ ಯಾವಾಗಲೂ ನಾವು ಬೆಂಬಲ ಆಗಿರ್ತೇವೆ ತಂದು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಸಮಾಜ, ಜೈ ಪಂಚಮಸಾಲಿ.
ಬಸವ ಬೆಲ್ಲಾಡಿ ಅವ್ರಿಗೆ.
ಬರ್ಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹಿಟ್ಲರ್ ಸರ್ಕಾರಕ್ಕೆ, ಹಿಟ್ಲರ್ ಸರ್ಕಾರಕ್ಕೆ.